ಟ್ಯಾಟು ಆಯ್ತು, ಲಿಪ್ಸ್ಟಿಕ್ ಆಯ್ತು, ಇದೀಗ ಮೆಹೆಂದಿ ಸರದಿ. ಮೆಹೆಂದಿಯಲ್ಲೂ ಅಪಾಯಕಾರಿ ಅಂಶ ಇರುವ ಬಗ್ಗೆ ಆತಂಕ ಎದುರಾಗ್ಬಿಟ್ಟಿದೆ. ಮೆಹೆಂದಿಯಿಂದ ಚರ್ಮ ರೋಗ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಕಳಪೆ ಗುಣಮಟ್ಟದ ಮೆಹೆಂದಿಯಿಂದ ಸ್ಕಿನ್ ಅಲರ್ಜಿ, ಕಡಿತ ಉಂಟಾಗುತ್ತೆ. ಇದೀಗ ಮೆಹೆಂದಿ ಮೇಲೂ ಕಡಿವಾಣ ಹೇರಲು ಚಿಂತನೆ ನಡೆಸಲಾಗ್ತಾ ಇದೆ. ಮೆಹೆಂದಿ ಬಳಕೆ ವಿಚಾರವಾಗಿ ಈಗಾಗಲೇ ಸಾವಿರಾರು ದೂರುಗಳು ಬಂದಿವೆ. ಬ್ರ್ಯಾಂಡ್ ಹೆಸರಿನಲ್ಲಿ ಕಳಪೆ ಪೌಡರ್, ಐ ಲೈನರ್, ಕಾಜಲ್ ಮಾರಾಟ ಆಗ್ತಾ ಇದ್ದಾವೆ. ಇದರ ವಿರುದ್ಧವೂ ಸಮರ ಸಾರಲು ಸಜ್ಜಾಗಿದೆ ಆರೋಗ್ಯ ಇಲಾಖೆ. ಕೇಂದ್ರ ಸರ್ಕಾರದ ಅಧಿನಿಯಮಕ್ಕೆ ಒಳಪಡಿಸಲು ಪತ್ರ ಬರೆದಿದ್ದಾರೆ. ನಕಲಿ ಉತ್ಪನ್ನಗಳನ್ನ ಪರೀಕ್ಷೆಗೆ ಒಳಪಡಿಸಿರುವ ಆರೋಗ್ಯ ಇಲಾಖೆ ರಸ್ತೆ ಬದಿ ಬ್ರ್ಯಾಂಡ್ ಹೆಸರಿನ ಪ್ರಾಡಕ್ಟ್ ಖರೀದಿಸದಂತೆ ಸಲಹೆಯನ್ನ ಕೊಟ್ಟಿದೆ. ಎಕ್ಸ್ಪೈರಿ ಡೇಟ್ ಆದ ನಂತರ ಕಾಸ್ಮೆಟಿಕ್ನಿಂದ ಸ್ಕಿನ್ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚಿಗೆ ಇದೆ. ದಿನದಿಂದ ದಿನಕ್ಕೆ ನಕಲಿ ಬ್ರ್ಯಾಂಡ್ಗಳ ಹಾವಳಿ ಹೆಚ್ಚಾಗಿದೆ. ಟ್ಯಾಟೂ ಆಯಿತು, ಟ್ಯಾಟೂ ಇಂದ ಕ್ಯಾನ್ಸರ್ ಬರುತ್ತೆ ಅನ್ನೋದು ಬಹಿರಂಗ ಆಗ್ತಿದ್ದಂಗೆ ಲಿಪ್ಸ್ಟಿಕ್ ಸರದಿ ಬಂತು. ಲಿಪ್ಸ್ಟಿಕ್ ನಿಂದಲೂ ಕೂಡ ಕ್ಯಾನ್ಸರ್ ಬರುತ್ತೆ ಎಂಬ ಆತಂಕಕಾರಿ ವಿಷಯ ಬಯಲಾಯಿತು. ಇದೀಗ ಮೆಹೆಂದಿ ಸರದಿ. ಎಸ್, ಮೆಹೆಂದಿಯಿಂದ ಚರ್ಮ ರೋಗ ಬರುವ ಸಾಧ್ಯತೆ ಇದೆ. ಮೆಹೆಂದಿಯಲ್ಲೂ ಅಪಾಯಕಾರಿ ಅಂಶ ಇರುವ ಬಗ್ಗೆ ಆತಂಕ ಎದುರಾಗಿದೆ. ಇದೀಗ ಮೆಹೆಂದಿ ಮೇಲೂ ಕಡಿವಾಣ ಹೇರಲು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಮೆಹೆಂದಿ ಬಳಕೆ ವಿಚಾರವಾಗಿ ಈಗಾಗಲೇ ಸಾವಿರಾರು ದೂರುಗಳು ಕೇಳಿಬಂದಿದ್ದಾವೆ. ಬ್ರ್ಯಾಂಡಿನ ಹೆಸರಿನಲ್ಲಿ ಕಳಪೆ ಪೌಡರ್, ಐ ಲೈನರ್, ಕಾಜಲ್ ಮಾರಾಟ ಆಗ್ತಾ ಇದ್ದಾವೆ. ಇದರ ವಿರುದ್ಧವೂ ಸಮರ ಸಾರಲು ಆರೋಗ್ಯ ಇಲಾಖೆ ಸಜ್ಜಾಗ್ಬಿಟ್ಟಿದೆ. ಕೇಂದ್ರ ಸರ್ಕಾರದ ಅಧಿನಿಯಮಕ್ಕೆ ಒಳಪಡಿಸಲು ಪತ್ರ ಬರೆದಿದ್ದಾರೆ ಆರೋಗ್ಯ ಇಲಾಖೆ. ನಕಲಿ ಉತ್ಪನ್ನಗಳನ್ನ ಪರೀಕ್ಷೆಗೆ ಒಳಪಡಿಸಿದೆ ಆರೋಗ್ಯ ಇಲಾಖೆ. ಈಗಾಗಲೇ ರಸ್ತೆ ಬದಿ ಬ್ರ್ಯಾಂಡ್ ಹೆಸರಿನ ಪ್ರಾಡಕ್ಟ್ ಖರೀದಿಸದಂತೆ ಆರೋಗ್ಯ ಇಲಾಖೆ ಸಲಹೆಯನ್ನ ಕೊಟ್ಟಿದೆ. ಎಕ್ಸ್ಪೈರಿ ಡೇಟ್ ಆದ ನಂತರ ಕಾಸ್ಮೆಟಿಕ್ಸ್ನಿಂದ ಸ್ಕಿನ್ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚಿಗೆ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಮುಂದಾಗ್ಬಿಟ್ಟಿದೆ.